duniyaviji ಅವರು ಭೀಮಾ ಚಿತ್ರದ ಯಶಸ್ಸಿನ ನಂತರ ಈಗ ಮತ್ತೊಂದು ಸಿನಿಮಾ ಕೈಗೆತ್ತಿಕೊಂಡಿದ್ದಾರೆ, ಅದೇ ಸಿಟಿ ಲೈಟ್ಸ್. ಈ ಚಿತ್ರದಲ್ಲಿ ಅವರ ಮಗಳಾದ ಮನೀಷಾ ನಟನೆ ಮಾಡ್ತಾ ಇದ್ದಾರೆ. ಮನೀಷಾ ಅವರು ಅಮೇರಿಕದಲ್ಲಿ ನಟನೆಯನ್ನು ಕಲಿತ್ಕೊಂಡು ಬಂದು ತನ್ನ ಜೀವನದಲ್ಲಿ ನಟಿಯಾಗಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಅಮೇರಿಕದಲ್ಲಿ ನಟನಾ ತರಬೇತಿಯನ್ನು ಪಡೆದುಕೊಂಡು ಬಂದರು. ವಿಜಯ್ ಅವರು ಈಗ ಮೂರನೇ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಲಗ, ಭೀಮಾ ನಿರ್ದೇಶನ ಮಾಡಿದ್ದಾರೆ. ಅದು ಯಶಸ್ಸನ್ನು ಕೂಡ ಗಳಿಸಿದೆ. ಹಾಗಾಗಿ ಈಗ ಮೂರನೇ ಚಿತ್ರಕ್ಕೆ ಕ್ಲ್ಯಾಪ್ ಮಾಡಿದ್ದಾರೆ. ಭೀಮಾ ಚಿತ್ರದಲ್ಲಿ ಈ ಗಾಂಜಾದಿಂದ ಏನೇನು ಸಮಸ್ಯೆ ಆಗುತ್ತೆ, ಎಷ್ಟು ಚಿಕ್ಕ ಮಕ್ಕಳು ಗಾಂಜಾ ಎಫೆಕ್ಟಿಗೆ ಬೀಳ್ತಾರೆ ಎಂಬುದನ್ನು ಈ ಚಿತ್ರದಲ್ಲಿ ತೋರಿಸಿದರು. ಆ ನಂತರ ಕೂಡ ರಿಯಲ್ ಆಗಿ ಕೆಲವರನ್ನು ಸಂದರ್ಶನ ಮಾಡಿದರು, ಏನೇನಾಗುತ್ತೆ ಅಂತ ಅದನ್ನೇ ಚಿತ್ರದಲ್ಲಿ ಕೂಡ ತೋರಿಸಿದರು. ಹಾಗಾಗಿ ನಿರ್ದೇಶನದಲ್ಲಿ ತುಂಬ ಪಕ್ವ ಆದಂತೆ ಕಾಣ್ತಾರೆ duniyaviji ಅವರು. ಹಾಗಾಗಿ ಮೂರನೇ ಚಿತ್ರವನ್ನು ತಮ್ಮ ಮಗಳಿಗೆ ನಿರ್ದೇಶನ ಮಾಡ್ತಾ ಇದ್ದಾರೆ. ಇದು ಮನೀಷಾ ಅವರ ಮೊದಲನೇ ಚಿತ್ರ. ಮೊದಲನೇ ಚಿತ್ರಕ್ಕೆ ಬೇಕಾದ ತರಬೇತಿಯನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ಈ ಚಿತ್ರದ ನಾಯಕನಾಗಿ vinayraj ಕುಮಾರ್ ನಟಿಸಲಿದ್ದಾರೆ. ಅವರ ಪೇಪೆ ಚಿತ್ರ ರಗಡ್ ಲುಕ್ಕಲ್ಲಿತ್ತು. ಇಲ್ಲಿ ಕೂಡ ರಗಡ್ ಲುಕ್ಕು ಮುಂದುವರಿಯಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಚಿತ್ರ ಬೆಂಗಳೂರಿನ ಸುತ್ತಮುತ್ತ ನಡೆಯಲಿದೆ. ಚಿತ್ರದ ಹೆಸರೇ ಹೇಳುವಂತೆ ಸಿಟಿ ಲೈಟ್ಸ್ ಅಂದರೆ ಅದರ ಪೋಸ್ಟರ್ ನೋಡಿದಾಗ ಬೆಂಗಳೂರಿನ ಕತ್ತಲೆ ಲೋಕದ ಜಗತ್ತಿನ ಕತೆಗಳನ್ನು ಇಲ್ಲಿ ಹೇಳಲಿದ್ದಾರೆ ಅಂತ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಈ ಚಿತ್ರದ ಬಗ್ಗೆ ಇನ್ನಷ್ಟು ಡೀಟೇಲ್ ಕೊಡ್ಬೋದು. ಆಗ ಮತ್ತೆ ಅದರ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.